ఏం స్వామి
ನೋಡೋಣ.
మీ అప్పకాలం ఇంకా అదే మీ మీ అప్పకాలం నాకు తెలియదు, మీ అప్పకాలం ఇంకా వీళ్ళప్ప ఎక్కువ చూడడం పైకి.
మా ఫాదర్ ఫార్టీ ఇయర్స్ ఇస్తాను. బట్ మా ఎక్స్పెన్స్ చేశాను పోయి వచ్చేదానికి సెవెన్ హండ్రెడ్ అప్పుడు కార్లో. నేను ఆ మాట చెప్పిన దానికి ఊర్లో
తిరుపతి ఏమో కదా, తిరుపతి ఎవరు ఫోటో. రిటైర్డ్ రిటైర్డ్ రిటైర్డ్
అక్టోబర్ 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 ముప్పై ఒకటి ఒక దేవస్థానం రాయించేహనం.
ఎంత?
రిటైర్ అయిన చేసుకునే పూజ.
ಗುಡಿಪಲ್ಲಿ ಪಂಚಾಯತಿ ಗುಡಿಪಲ್ಲಿ ಗ್ರಾಮದ ಪಾರ್ವತದೇವಿ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ರಥೋತ್ಸವ ಮತ್ತು ಜಾತ್ರೆ ಅಂಗವಾಗಿ ಇವತ್ತು ಧ್ವಜಾರೋಹಣ ಮತ್ತು ಅಂಕುರಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜೇಂದ್ರಹಳ್ಳಿ ಪಂಚಾಯಿತಿ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ತಾಲೂಕು ಸದಸ್ಯರು, ಪಂಚಾಯಿತಿ ಸದಸ್ಯರು ಮತ್ತು ಕೊಚ್ಮಲ್ ನಂದಿನಿ ಡೈರಿ ತಾಲೂಕಿನ ಸದಸ್ಯರು, ಡೈರೆಕ್ಟರು ಮತ್ತು ಫೇಡ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂಥ ಆರ್ ಆರ್ ರಾಜೇಂದ್ರ ಅವರು ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಅಭಿಮಾನದಿಂದ ನಾವು ಹೇಳಿ ಒಂದೇ ಮಾತು ಹೇಳಿದ್ದು, ಸರಿನಪ್ಪ ನಿಮ್ಮ ಕಾರ್ಯಕ್ರಮಕ್ಕೆ ನಾನು ಬಂದೇ ಬರ್ತೀನಿ ಅಂತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಕಾರ್ಯಕ್ರಮ ಪರವಾಗಿ, ಈ ದೇವಸ್ಥಾನದ ಪರವಾಗಿ ಮತ್ತು ಊರಿನ ಗ್ರಾಮದ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಪುಷ್ಪಮಾಲೆಯೊಂದಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ವಿ. ಭಾರತದೇವಿ ಕಾಶಿ ವಿಶ್ವೇಶ್ವರ ಸ್ವಾಮಿ ಒಳ್ಳೆ ಮಳೆ ಇನ್ನ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೇರಿ ಊರಿನ ಮೇಲೆ ತುಂಬಾ ಅಭಿಮಾನ.
ವರ್ಷ ವರ್ಷ ಪುರಾತನ ಕಾಲದ ಈ ಒಂದು ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಗುಡ್ಪಲ್ಲಿ ಗ್ರಾಮಸ್ಥರೆಲ್ಲ ಮುಖಂಡರು ಸೇರಿ, ಗ್ರಾಮಸ್ಥರು ಸೇರಿ ತುಂಬಾ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮನ ವರ್ಷ ವರ್ಷನೂ ಆಚರಿಸ್ತಾ ಇದ್ದಾರೆ. ವರ್ಷ ವರ್ಷನೂ ಪ್ರತಿ ವರ್ಷನೂ ವಿಜೃಂಭಣೆಗೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಒಂದು ವಿಜೃಂಭಣೆ ಕೊರತೆ ಆಗ್ತಾ ಇದೆ ಈ ಒಂದು ಗ್ರಾಮದಲ್ಲಿ. ಈ ಸುತ್ತಮುತ್ತ ಗ್ರಾಮದವರು ಇದಕ್ಕೆ ಈ ದೇವಿ ಈ ಕಾಶೇಶ್ವರ ಸ್ವಾಮಿ ದೇವಸ್ಥಾನ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ದೇವರ ಕೃಪಾ ಕಟಾಕ್ಷೆಯನ್ನ ಪಡೀತಾರೆ. ದೇವರು ಈ ಸುತ್ತಮುತ್ತ ಗ್ರಾಮಕ್ಕೆ, ಗುಡಿಪಲ್ಲಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಸ್ಥರಿಗೆ ಒಳ್ಳೆಯದು ಮಾಡಲಿ. ಈ ಒಂದು ಕಾರ್ಯಕ್ರಮ ಇನ್ನೂ ವಿಜೃಂಭಣೆ ನಡೆಯಲಿ. ಇದು ಸತತವಾಗಿ ನಾಲ್ಕು ದಿನ ನಡೆಯುತ್ತೆ. ನಡೆಯೋಕ್ಕೆ ಎಲ್ಲರೂ ಎಲ್ಲ ಆಯೋಜಕರಿಗೂ, ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೇನೆ.